ಅಪಘಾತಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ನೀಡಲು ವಿಫಲವಾದ ಕೆಎಸ್‌ಆರ್‌ಟಿಸಿ ಬಸ್ ಅನ್ನ ಜಪ್ತಿ ಮಾಡುವಂತೆ ನ್ಯಾಯಾಲಯ ಆದೇಶ ನೀಡಿತು. ಈ ಹಿನ್ನೆಲೆಯಲ್ಲಿ ಶಿರಸಿ ವಿಭಾಗ ಕುಮಟಾ ಘಟಕದ ರಾಜಹಂಸ ಬಸ್ ಅನ್ನ ಜಪ್ತಿ ಮಾಡಲಾಯಿತು.
ಬಸ್ ಅಪಘಾತಪಡಿಸಿ ಸಾವಿಗೀಡಾದ ಕುಟುಂಬಸ್ಥರಿಗೆ ನ್ಯಾಯಾಲಯದ ಆದೇಶದ ಮೇರೆಗೆ ಪರಿಹಾರದ ಹಣವನ್ನ ನೀಡದೇ ಇರುವುದರಿಂದ ಶಿರಸಿ ವಿಭಾಗ ಕುಮಟಾ ಘಟಕದ ರಾಜಹಂಸ ಬಸ್ ಅನ್ನು ಜಪ್ತಿ ಮಾಡಲಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಟಾ ಪಟ್ಟಣದ ಪಾಂಡುರಂಗ ಹೋಟೆಲ್ ಎದುರುಗಡೆ ನಡೆದ ಬಸ್ ಅಪಘಾತದಲ್ಲಿ ದಯಾನಂದ ದೇವಣ್ಣ ನಾಯಕ್ ಹನೆಹಳ್ಳಿ ಇವರು ಮೃತಪಟ್ಟಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಟಾ ಸೀನಿಯರ್ ವಿಭಾಗದ ಸಿವಿಲ್ ಕೋರ್ಟ್ನಲ್ಲಿ ಅರ್ಜಿದಾರರಾದ ಪುಷ್ಪಾ ದಯಾನಂದ್ ನಾಯಕ್, ಲೋಚನಾ ದಯಾನಂದ್ ನಾಯಕ್, ರವೀನಾ ದಯಾನಂದ್ ನಾಯಕ್, ಪುಷ್ಪ ದೇವಣ್ಣ ನಾಯಕ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ನ್ಯಾಯಾಲಯವು ಅರ್ಜಿದಾರರಿಗೆ ನಲವತ್ತೈದು ಲಕ್ಷ ರೂಪಾಯಿ ಪರಿಹಾರವೆಂದು ಘೋಷಣೆ ಮಾಡಿತ್ತು. ಆದರೆ ಕೆಎಸ್‌ಆರ್‌ಟಿಸಿ ಅವರು ಯಾವುದೇ ಪರಿಹಾರವನ್ನ ನೀಡಿರಲಿಲ್ಲ. ಈ ಸಂಬಂಧ ನ್ಯಾಯಾಲಯವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸ್ ಅನ್ನ ಜಪ್ತಿಪಡಿಸುವಂತೆ ಆದೇಶ ಮಾಡಿದ್ದರಿಂದ ಮೂವತ್ತೆರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗಳ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಜಪ್ತಿಪಡಿಸಲಾಯಿತು ಎಂದು ವಕೀಲರಾದ ಆನಂದ್ ವೆಂಕಟರಮಣ ನಾಯಕ್ ಹಿರೇಗುತ್ತಿ ಅವರು ತಿಳಿಸಿದರು.
ಹದಿನೆಂಟು ಏಳು ಎರಡು ಸಾವಿರದ ಹದಿನೆಂಟರಂದು ಕುಮಟಾದ ಪಾಂಡುರಂಗ ಹೋಟೆಲ್ ಎದುರುಗಡೆ ನಡೆದ ಬಸ್ ಅಪಘಾತದಲ್ಲಿ ದಯಾನಂದ ದೇವಣ್ಣ ನಾಯಕ್ ಹನೇಹಳ್ಳಿಯವರು ಮತ್ತು ಇತರರು ಮೃತ್ಯುವಶವಾಗಿದ್ದರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಟಾ ಸೀನಿಯರ್ ವಿಭಾಗದ ಸಿವಿಲ್ ಕೋರ್ಟಿನಲ್ಲಿ ಪರಿಹಾರ ಅರ್ಜಿಯನ್ನು ಹನ್ನೊಂದು ಬಾರಿ ಎರಡು ಸಾವಿರದ ಹತ್ತೊಂಬತ್ತನ್ನು ಅರ್ಜಿದಾರರಾದಂಥ ಪುಷ್ಪಾ ದಯಾನಂದ ನಾಯಕ್ ಹಾಗೂ ಲೋಚನ್ ದಯಾನಂದ ನಾಯಕ್, ರವೀನಾ ದಯಾನಂದ ನಾಯಕ್ ಮತ್ತು ಪುಷ್ಪಾ ದೇವಣ್ಣ ನಾಯಕ್ ಇವರು ಅರ್ಜಿಯನ್ನು ಸಲ್ಲಿಸಿದ್ದಿರ್ತದೆ. ಆ ಪ್ರಕಾರ ಮಾನ್ಯ ನ್ಯಾಯಾಲಯ ಅರ್ಜಿದಾರರಿಗೆ ನಲವತ್ತೈದು ಲಕ್ಷ ರೂಪಾಯಿಯನ್ನು ಪರಿಹಾರ ಅಂತ ಘೋಷಣೆ ಮಾಡಿದ್ದಿರುತ್ತದೆ. ಪರಿಹಾರವನ್ನು ಘೋಷಣೆ ಮಾಡಿದಂಥ ಅರ್ಜಿ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಂದು ಇತ್ಯರ್ಥವಾದರೂ ಸಹಿತ ಎದುರುದಾರ ಕೆ ಎಸ್ ಆರ್ ಟಿ ಸಿಯವರು ಯಾವುದೇ ಪರಿಹಾರವನ್ನು ತುಂಬಿದ್ದಿರುವುದಿಲ್ಲ. ಆ ಪ್ರಕಾರ ಅವರಿಗೆ ನೋಟಿಸನ್ನು ಪದೇ ಪದೇ ಡಿವಿಷನಲ್ ಕಂಟ್ರೋಲರ್ ಸಿರ್ಸಿ ಅವರಿಗೆ ಕಳಿಸಿದ್ದಾಗ್ಯೂ ಸಹಿತ ಪರಿಹಾರವನ್ನು ತುಂಬದೇ ಇದ್ದುದರಿಂದ ಮೂವತ್ತೆರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗಳನ್ನು ಅರ್ಜಿದಾರರಿಗೆ ಸಂದಾಯ ಮಾಡುವಂತೆ ಮಾನ್ಯ ನ್ಯಾಯಾಲಯದ ಮುಂದೆ ಎಕ್ಸಿಕ್ಯೂಷನ್ ಪಿಟಿಷನನ್ನು ಸಲ್ಲಿಸಿದ್ದಿರುತ್ತದೆ. ಆ ಪ್ರಕಾರ ಮಾನ್ಯ ನ್ಯಾಯಾಲಯ ಸೀನಿಯರ್ ಕೋರ್ಟ್ ಸಿವಿಲ್ ಡಿವಿಷನ್ನ ನ್ಯಾಯಾಧೀಶರಾದ ಭಾರತಿ ರಾಯಣ್ಣವರ್ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ N W K R T C Sirsi ಡಿವಿಷನ್ನ bus number ಹದಿನಾರು ಜೀರೋ ನಾಲ್ಕು ಇದನ್ನು ಜಪ್ತುಪಡಿಸಿಕೊಡುವಂತೆ ಆದೇಶ ಮಾಡಿದ್ದರಿಂದ ಇವತ್ತು ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಮೂವತ್ತೆರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗಳ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಈ bus number K A thirty one F ಹದಿನಾರು ಜೀರೋ ನಾಲ್ಕನ್ನು ಮಾನ್ಯ ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ಅರ್ಜಿದಾರರ ವಕೀಲನಾದ ನಾನು ಆನಂದ್ ವೆಂಕಟರಮಣ ನಾಯಕ್ ಸೇರಿ ಈ ಬಸ್ಸನ್ನು ಜಪ್ತುಪಡಿಸಿಕೊಂಡು ಬಂದದ್ದಿರ್ತದೆ.
Vismaya news, Nagesh Divgi, Kumta.